ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ವಿಶ್ವ ಹಿಂದೂ ಪರಿಷತ್ನಿಂದ ಆಯೋಜಿಸಲಾಗಿದ್ದ ಪಂಜಿನ ಮೆರವಣಿಗೆಗೆ ಅದ್ದೂರಿಯಾಗಿ ಚಾಲನೆ ನೀಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಶಿರಲೆಗದ್ದೆ ಜಲಪಾತ ಅಭಿವೃದ್ಧಿಗೆ ಯೋಜನೆ ರೂಪಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ. ಪರಿಸರ ರಕ್ಷಣೆ ಮಾಡಲು ಯಾವುದೇ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ, ಖ್ಯಾತ ಪರಿಸರ ತಜ್ಞ ಶಿವಾನಂದ ಕಳವೆ. ಬದುಕಿನ ಶಾಂತಿ ನೆಮ್ಮದಿಗೆ ನಿರ್ಲಿಪ್ತತೆ ಅಭ್ಯಾಸ ಮಾಡಿಕೊಳ್ಳಿ ಸ್ವರ್ಣವಲ್ಲಿ ಹಸಿರು ಶ್ರೀ. ಮೃತರ ಕುಟುಂಬಕ್ಕೆ ಸರಕಾರದ ಪರಿಹಾರ ಕೊಡುವುದರ ಜೊತೆಗೆ ವೈಯಕ್ತಿಕ ಸಹಾಯ ನೀಡಿ ಮಾನವೀಯತೆ ಮೆರೆದ ಶಾಸಕ ಭೀಮಣ್ಣ ನಾಯ್ಕ. ಶ್ರಾವಣ ಮಾಸದ ಪ್ರಯುಕ್ತ ಜೈನ ಮಠದಲ್ಲಿ ಶ್ರೀಗಳಿಂದ ವಿಶೇಷ ಪೂಜಾ ಧಾರ್ಮಿಕ ಕಾರ್ಯಕ್ರಮ. ದೈವಜ್ಞ ಶ್ರೀಗಳಿಗೆ ಫಲತಾಂಬೂಲ ಅರ್ಪಿಸಿ ಆಶೀರ್ವಾದ ಪಡೆದ ಶಾಸಕ ಭೀಮಣ್ಣ ನಾಯ್ಕ. ಮಾರಿಗುಡಿ ಪ್ರೌಢಶಾಲೆಯಲ್ಲಿ ಅರ್ಥಪೂರ್ಣವಾಗಿ ನಡೆದ ಪರಿಸರ ಕಾರ್ಯಕ್ರಮ. ಹರ್ ಘರ್ ತಿರಂಗ ಅಭಿಯಾನದ ಹಿನ್ನೆಲೆಯಲ್ಲಿ ಬಿಜೆಪಿ ಕಚೇರಿಯಲ್ಲಿ ನಡೆದ ದೇಶ ವಿಭಜನೆಯ ಕರಾಳ ಬಿಂಬಿಸುವ ಪ್ರದರ್ಶನ. ಸಿದ್ದಾಪುರದಲ್ಲಿ ಅದ್ಧೂರಿಯಾಗಿ ನಡೆದ ಪಂಜಿನ ಮೆರವಣಿಗೆ.
ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯಲ್ಲಿ ವಿಶ್ವ ಹಿಂದೂ ಪರಿಷತ್ನಿಂದ ಶಿವಾಜಿ ಚೌಕ್ನಿಂದ ಆರಂಭಿಸಲಾದ ಪಂಜಿನ ಮೆರವಣಿಗೆಗೆ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಚಾಲನೆ ನೀಡಿದರು.
ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಹಾಗೂ ಎಲ್ಲ ಸದಸ್ಯರು ಮತ್ತು ದೇಶ ಆಗ್ತಾ ಇದ್ದಾರೆ.
ಈ ಒಂದು ಪಂಜಿನ ಮೆರವಣಿಗೆ ನೇರವಾಗಿ
ಎಲ್ರಿಗೂ ನಮಸ್ಕಾರ. ನಾಡಿನ ಜನತೆಗೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ಶುಭ ಸಂದರ್ಭದಲ್ಲಿ ತ್ಯಾಗ ಬಲಿದಾನವನ್ನು ಮಾಡಿರ್ತಕ್ಕಂಥ, ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಡ ಕೊಡುವಲ್ಲಿ ಶ್ರಮಿಸಿರ್ತಕ್ಕಂಥ ಅನೇಕ ಮಹನೀಯರು, ಮಹಾತ್ಮರನ್ನು ನೆನಪನ್ನು ಮಾಡ್ತಕ್ಕಂಥ ದಿನ. ಈ ನೆನಪನ್ನು ಮಾಡೋದ್ರ ಮುಖಾಂತರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನೆಮ್ಮದಿಯ ಬದುಕನ್ನು ತಂದುಕೊಟ್ಟಿರ್ತಕ್ಕಂಥ ಈ ದಿನವನ್ನು ರಾಷ್ಟ್ರೀಯ ಹಬ್ಬವನ್ನಾಗಿ ನಾವೇನು ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆ ನಾವು ಮಾಡ್ತಾಯಿದ್ವೋ, ಈ ಆಚರಣೆ ಮುಂದೂ ಕೂಡ ಸರಿಯಾದ ರೀತಿಯಲ್ಲಿ ಎಲ್ಲ ಜನಗಳು ನೆಮ್ಮದಿಯ ಬದುಕನ್ನು ಕಾಣಬೇಕಾದ್ರೆ ನಾವೆಲ್ಲರೂ ಕೂಡ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಪ್ರತಿಯೊಬ್ಬರು ಕೂಡ ಸರ್ಕಾರದ ಜೊತೆಯಲ್ಲಿ ಕೈ ಜೋಡಿಸಿದಾಗ ನಮ್ಮ ಪೂರ್ವಜರು ಕಂಡಂಥ ಕನಸು ನನಸಾಗೋದಕ್ಕೆ ಸಾಧ್ಯ ಆಗತ್ತೆ. ಅದಕ್ಕಾಗಿ ಮತ್ತೊಮ್ಮೆ ಈ ರಾಷ್ಟ್ರೀಯ ಹಬ್ಬದ ಶುಭವನ್ನು ಕೋರಿ ತಮ್ಮೆಲ್ಲರ ಬದುಕಲ್ಲಿ ಬೆಳಕನ್ನು ಚೆಲ್ತಕ್ಕಂಥ ಈ ರಾಷ್ಟ್ರೀಯ ಹಬ್ಬವಾಗಿ ಹೊರಹೊಮ್ಮಲಿ ಅನ್ನುವಂಥ ಮಾತನ್ನು ತಮ್ಮೆಲ್ಲರಿಗೂ ಹೇಳೋಕ್ಕೆ ಬಯಸ್ತೇನೆ.
ಶಾಸಕ ಭೀಮಣ್ಣ ನಾಯ್ಕರು ಸಿದ್ದಾಪುರ ತಾಲೂಕಿನ ಶಿರಲಗದ್ದೆ ಜಲಪಾತಕ್ಕೆ ಭೇಟಿ ನೀಡಿ ಜಲಪಾತದ ಅಭಿವೃದ್ಧಿಗೆ ಸೂಕ್ತವಾದ ಯೋಜನೆ ರೂಪಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಶ್ರೀ ಶಿವರಾಮ್ ಹೆಬ್ಬಾರ್ ಶಾಸಕರು ಯಲ್ಲಾಪುರ ಮುಂಡಗೋಡ ಕ್ಷೇತ್ರ ಹಾಗೂ ಅಧ್ಯಕ್ಷರು ಕೆಡಿಸಿಸಿ ಬ್ಯಾಂಕ್ ಇವರ ವತಿಯಿಂದ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
Sirsi ತಾಲೂಕಿನ ದೊಡ್ನಳ್ಳಿ ವಲಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಎಂಇಎಸ್ ತೆಲಂಗ ಪ್ರೌಢಶಾಲೆ ಸಂಯುಕ್ತ ಆಶ್ರಯದಲ್ಲಿ ಪರಿಸರ ಮಾಹಿತಿ ಮತ್ತು ಗಿಡ ನಾಟಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಪರಿಸರ ತಜ್ಞ ಶಿವಾನಂದ ಕೊಳವೆ ಅವರು ಪ್ರತಿದಿನ ಅವಶ್ಯಕತೆ ಇರುವ ಗಾಳಿ, ನೀರು, ಮಣ್ಣಿನ ರಕ್ಷಣೆ ಬಗ್ಗೆ ತಿಳಿಸಿದರು. ಪರಿಸರ ರಕ್ಷಣೆ ಮಾಡಲು ಯಾವುದೇ ಸರ್ಟಿಫಿಕೇಟ್ ಬೇಕಿಲ್ಲ. ನಮ್ಮ ಸುತ್ತಮುತ್ತಲಿನ ಪರಿಸರದ ಬಗ್ಗೆ ತಿಳಿದುಕೊಳ್ಳದೇ ಇರುವುದು ದುರ್ದೈವ. ಒಬ್ಬ ವ್ಯಕ್ತಿ ಒಂದು ದಿನದ ದಿನಚರಿಯಲ್ಲಿ ತಮ್ಮ ಪರಿಸರವನ್ನು ಉತ್ತಮ ರೀತಿಯಲ್ಲಿ ಇಟ್ಟುಕೊಳ್ಳಬಹುದು ಎಂದು ಸೂಚಿಸಿದರು.
ಕೆರೆಗಳಿದಾವೆ. ನಾನು ಧೈರ್ಯದಿಂದ ಹೇಳ್ತೀನಿ, ಇದರಲ್ಲಿ ಒಂದು ಎಂಟರಿಂದ ಹತ್ತು ಸಾವಿರ ಕೆರೆಗಳನ್ನು ನಾನೇ ಹೋಗಿ ನೋಡಿದ್ದೀನಿ. ಸುಮಾರು ಆರರಿಂದ ಎಂಟು ತಿಂಗಳ ಕಾಲ ಬೀದರ್ನಿಂದ ಚಾಮರಾಜನಗರ ತನಕ ಓಡಾಡಿ ಆ ಕೆರೆಗಳನ್ನು ನೋಡಿದ್ದೀನಿ. ಪ್ರತಿ ಕೆರೆಗೂ ಅದರದೇ ಆದ ರಚನಾ ವಿನ್ಯಾಸ ಇದೆ, ವಿಶೇಷತೆ ಇದೆ. ಒಂದೊಂದು ಕೆರೆಯಲ್ಲಿ ನೀರು ತುಂಬಿದ್ರೆ ಮೂರರಿಂದ ನಾಲ್ಕು ವರ್ಷಗಳ ಕಾಲ ನೀರು ಕೊಡುವಂತಹ ಗದಗದಂತಹ, ವಿಜಾಪುರದಂತಹ ಅನೇಕ ಕೆರೆಗಳಿದಾವೆ. ಆದರೆ ನಮ್ಗೆ ಗೊತ್ತಿಲ್ಲ ಆ ಕೆರೆಗಳ ವಿಶೇಷತೆಗಳ. ಕೆರೆಗಳನ್ನೆಲ್ಲ ಹೂಳು ತುಂಬೋದಕ್ಕೆ ಬಿಟ್ವಿ, ಕಾಡನ್ನ ಕಡಿದು ಬಿಟ್ವಿ, ತುಂಗಭದ್ರಾ ಡ್ಯಾಮಿಗೆ ಗೇಟ್ ಹಾಕೋದನ್ನೇ ಮರ್ತು ಬಿಟ್ವಿ, ನೀರೆಲ್ಲ ಪೋಲಾಗಿ ಹೋಯಿತು ಅಂತ ಬೊಬ್ಬೆ ಹೊಡಿತೀವಿ. ಕರ್ನಾಟಕದ ಪರಿಸರ ಪರಿಸ್ಥಿತಿಯನ್ನು ನೀವು ಅವಲೋಕನ ಮಾಡಿ. ಹೆದ್ದಾರಿಗಳಿಗೆ ಗುಡ್ಡ ಕುಸಿತ ಸರಣಿಯಾಗಿ ಶುರುವಾಯಿತು. ಒಂದು ಗುಡ್ಡ ಕುಸಿತು ಅಂದ್ರೆ ಎಲ್ಲ ಸರಣಿ, ಅದು ಇವತ್ತಿನದಲ್ಲ, ನಿರಂತರವಾಗಿ ನಡೀತಾನೆ, ಅದು ನಮಗೆ ಗೊತ್ತಿಲ್ಲ. ಈಗ ಒಂದು ಹದಿನೈದು ವರ್ಷಗಳ ಹಿಂದೆ ಶರಾವತಿ ಕಣಿವೆಯಲ್ಲಿ ಒಂದು ಗುಡ್ಡ ಕುಸಿದೋಗಿತ್ತು. ಒಂದು ಹೆಚ್ಚು ಕಡಿಮೆ ಇಪ್ಪತ್ತೈದು ಎಕರೆ ಪ್ರದೇಶದ ಅರಣ್ಯ ಕಳೆದೋಗಿತ್ತು. ಆಗ ನಾನು ಹೋಗಿತ್ತು. ಆನಂತರ ಕಾರವಾರದಲ್ಲಿ ಹತ್ತೊಂಬತ್ತು ಜನ ಗುಡ್ಡದ ಕೆಳಗಡೆ ಆಗಿದ್ರು, ಗೊತ್ತೇ ಆಗ್ಲಿಲ್ಲ. ಮೊನ್ನೆ ಆಯ್ತು, ಚರ್ಚೆ ಆಯ್ತು. ಮತ್ತೆ ಇಂಥ ಚರ್ಚೆಗಳು ವಯನಾಡಿನಿಂದ ಹಿಡಿದು ಎಲ್ಲ ಕಡೆ ನಡೀಲಿಕ್ಕೆ ಇದೆ. ಹಿಂದೆ ಗುಡ್ಡಗಳಿಗೆಲ್ಲ ರೆಕ್ಕೆ ಇತ್ತಂತೆ. ಈ ಗುಡ್ಡ ಅಲ್ಲಿ ಹಾರೋಗ್ತಿತ್ತು, ಆ ಗುಡ್ಡ ಇಲ್ಲಿ ಹಾರೋಗ್ತಿತ್ತು. ಈ ಗುಡ್ಡಗಳ ಹಾರಾಟದಿಂದ ನಮ್ಮ ಋಷಿಮುನಿಗಳಿಗೆ ತಪಸ್ಸು ಮಾಡೋದಕ್ಕೆ ತೊಂದರೆ ಆಯ್ತು ಅಂತೇಳಿ ವಿಶ್ವಕರ್ಮರ ಸಹಾಯದಿಂದ ಗುಡ್ಡಗಳ ರೆಕ್ಕೆ ಕತ್ತರಿಸಿ ಆ ಗುಡ್ಡ ಹಾರ ಹಾರದೇ ಹೋದಾಗ ಮಾಡಿದ್ರು ಅಂತ ಒಂದು ಪುರಾಣದಲ್ಲಿ ಕಥೆ ಇದೆ.
ಸಮಸ್ತ ನಾಡಿನ ಜನತೆಗೆ ಆಗಸ್ಟ್ ಹದಿನೈದು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಎಲ್ಲರಿಗೂ ಶಾಂತಿ, ನೆಮ್ಮದಿ, ಉತ್ತಮವಾದಂಥ ಎಲ್ಲ ರೀತಿಯ ವ್ಯವಸ್ಥೆ ಅವಕಾಶಗಳು ನೀಡಲಿ. ಎಲ್ಲರೂ ಕೂಡ ನಾವು ಈ ದೇಶದಲ್ಲಿರ್ತಕ್ಕಂಥ ಜನ ಒಂದಾಗಿ ಬಾಳೋಣ. ಇದು ಸರ್ವ ಜನಾಂಗದ ಶಾಂತಿಯ ತೋಟ. ಈ ದೇಶಕ್ಕಾಗಿ ಅನೇಕ ವೀರ ಯೋಧರು, ಅನೇಕ ಸ್ವತಂತ್ರ ಹೋರಾಟಗಾರರ ಸಂದರ್ಭದಲ್ಲಿ ಪ್ರಾಣವನ್ನು ತ್ಯಾಗ ಮಾಡಿದಂಥ ಎಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತಕ್ಕಂತ ಹೇಳ್ತಾ, ಇನ್ನೊಮ್ಮೆ ಸಮಸ್ತ ನಾಡಿನ ಜನತೆಗೆ ನಾನು ಶುಭಾಶಯಗಳನ್ನು ಕೋರ್ತೇನೆ. ನಮಸ್ಕಾರ.
ಜೀವನದಲ್ಲಿ ನಿರ್ಲಿಪ್ತತೆಯ ಅಭ್ಯಾಸದಿಂದ ಬದುಕಿನಲ್ಲಿ ಶಾಂತಿ, ನೆಮ್ಮದಿ, ಉತ್ಸಾಹ ಲಭಿಸುವಂತೆ ಆಗುತ್ತದೆ ಎಂದು ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಮಠಾಧೀಶ ಶ್ರೀ ಮಗಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮೀಜಿಗಳು ನುಡಿದರು. ಸ್ವರ್ಣವಲ್ಲಿಯಲ್ಲಿ ಸಂಕಲ್ಪಿತ ತಮ್ಮ ಮೂವತ್ನಾಲ್ಕನೇ ಹಾಗೂ ಕಿರಿಯ ಸ್ವಾಮೀಜಿಗಳಾದ ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಗಳ ಪ್ರಥಮ ಚಾತುರ್ಮಾಸ್ಯದ ಈ ಶುಭ ಸಂದರ್ಭದಲ್ಲಿ ಕುಳಿನಾಡು ಸೀಮೆಯ ಬಾರೆ ಮತ್ತು ಮಲವಳ್ಳಿ ಬಾಗಿಯ ಸಮಸ್ತ ಶಿಷ್ಯ ಭಕ್ತರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ತಮ್ಮ ಸೇವೆಯನ್ನು ಸ್ವೀಕರಿಸಿ ಆಶೀರ್ವಚನ ನೀಡಿದರು. ಜೀವನದಲ್ಲಿ ನಿರ್ಲಿಪ್ತತೆಯನ್ನು ಅಭ್ಯಾಸ ಮಾಡಿಕೊಂಡವರು ಗೆಲ್ಲುತ್ತಾರೆ. ಆದರೆ ಜೀವನದ ಸುಖ ದುಃಖಗಳಿಗೆ ಒಳಗಾಗುತ್ತಿರುವವರು ಕ್ರಮೇಣ ಸೋಲುತ್ತಾರೆ. ಜೀವನದಲ್ಲಿ ಸುಖ ದುಃಖಗಳು ಅನಿವಾರ್ಯ. ಅವುಗಳಲ್ಲಿ ಮುಳುಗಿಬಿಟ್ಟರೆ ಬಹಳ ಕಷ್ಟಪಡಬೇಕಾಗುತ್ತದೆ. ಒಮ್ಮೆ ಸೋಲುವ ಪ್ರಸಂಗವೂ ಬರುತ್ತದೆ ಎಂದರು.
ನಾಡಿನ ಸಮಸ್ತ ಬಾಂಧವರಿಗೆ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಹಲವಾರು ಮಹನೀಯರ ತ್ಯಾಗ ಬಲಿದಾನದ ಮೂಲಕ ಸಿಕ್ಕಂತ ಈ ಸ್ವಾತಂತ್ರ್ಯವನ್ನ ನಾವು ಅತ್ಯಂತ ಜಾಗ್ರತೆಯಿಂದ ಸಂರಕ್ಷಿಸುವ ಮತ್ತು ಅದನ್ನು ರೂಢಿಸಿಕೊಳ್ಳುವ, ಅದನ್ನ ಅನುಸರಿಸುವಂತ ಕೆಲ ಕಾರ್ಯವಾಗಬೇಕಾಗಿದೆ. ದಿನನಿತ್ಯ ಹಲವಾರು ಸವಾಲುಗಳನ್ನ, ಸಮಸ್ಯೆಗಳನ್ನ ಎದುರಿಸುವ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೆ ಸಿಕ್ಕಂತ ಸ್ವಾತಂತ್ರ್ಯವನ್ನ ಬಳಸೋದ್ರ ಮೂಲಕ ನಮ್ಮ ಸುಭದ್ರ ಬದುಕಿಗೆ ಒಂದು ವೇದಿಕೆಯನ್ನ ನಾವೇ ಕಲ್ಪಿಸಿಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಪರಿಹಾರ ಮಾರ್ಗಗಳನ್ನ ಹುಡುಕಬೇಕಾಗಿದೆ. ನಮ್ಮ ಸಂಸ್ಥೆ ಕೂಡ ಈ ನಿಟ್ಟಿನಲ್ಲಿ ಹಲವಾರು ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮೊಂದಿಗೂ ಕೂಡ ತಾವೆಲ್ಲರೂ ಭಾಗವಹಿಸಿ, ನಾವು ನಿಮ್ಮೊಂದಿಗೆ ಭಾಗವಹಿಸ್ತೇವೆ. ನಾವೆಲ್ಲರೂ ಸೇರಿ ಸ್ವಾತಂತ್ರ್ಯ ದಿನದ ಸಂದರ್ಭದಲ್ಲಿ ಆ ಭವ್ಯ ಸುಭದ್ರ ಭಾರತದ ಕನಸಿಗಾಗಿ ನಾವು ಶ್ರಮಿಸೋಣ ಅಂತ ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತೇವೆ.
ಶಾಸಕ ಭೀಮಣ್ಣ ನಾಯ್ಕ ಅವರು ಸಿದ್ದಾಪುರ ತಾಲೂಕಿನ ಆಡುಕಟ್ಟದಲ್ಲಿ ಕೆಲ ದಿನಗಳ ಹಿಂದೆ ಮಳೆಯಿಂದ ಕಾರಿನ ಮೇಲೆ ಮರ ಬಿದ್ದು ಮೃತಪಟ್ಟ ಹಲಗೇರಿಯ ದೇವರಾಜ್ ನಾಯ್ಕ್ ಇವರ ಮನೆಗೆ ಭೇಟಿ ನೀಡಿ ಕುಟುಂಬದವರಿಗೆ ಸಾಂತ್ವನ ಹೇಳಿ ಸರ್ಕಾರದ ಐದು ಲಕ್ಷದ ಪರಿಹಾರದ ಚೆಕ್, ಮಾಶಾಸನ ಪತ್ರ ಹಾಗೂ ವೈಯಕ್ತಿಕ ಆರ್ಥಿಕ ಸಹಾಯ ನೀಡಿದರು. ನಂತರ ಶಾಸಕರು ಮನ್ಮನೆಯಲ್ಲಿ ವಿದ್ಯುತ್ ಶಾಕ್ ತಗುಲಿ ಮೃತಪಟ್ಟ ಯುವಕ ಮೆಣಸಿನ ದೇವರಾಜ್ ರಾಮನಾಯ್ಕ್ ಅವರ ಮನೆಗೆ ಭೇಟಿ ನೀಡಿ ಕುಟುಂಬದವರಿಗೆ ಸಾಂತ್ವನ ಹೇಳಿ ವೈಯಕ್ತಿಕ ನೆರವು ನೀಡಿ ಧೈರ್ಯ ತುಂಬಿದರು. ಶ್ರಾವಣ ಮಾಸದ ಹಿನ್ನೆಲೆಯಲ್ಲಿ ಶ್ರೀ ಕ್ಷೇತ್ರ ಸ್ವಾತಿ ದಿಗಂಬರ ಜೈನ ಮಠದಲ್ಲಿ ವಿಶೇಷವಾಗಿ ಶ್ರೀಮಠದ ಪಟ್ಟದ ದೇವಿ ಮಹಾಮಾತೆ ಶ್ರೀ ಆಮ್ರ ಕುಷ್ಮಾಂಡಿನಿ ಅಮ್ಮನವರಿಗೆ ವಿಶೇಷ ಅಭಿಷೇಕ ಪೂಜಾ ಆರಾಧನೆ, ಅಷ್ಟಾವಧಾನ, ಷೋಡಶೋಪಚಾರ, ಕುಂಕುಮಾರ್ಚನೆ ಸಹಿತ ಪೂಜೆ ಹಾಗೂ ವಿಶೇಷವಾಗಿ ನೂರ ಎಂಟು ತಟ್ಟೆಯಲ್ಲಿ ಗುಲಾಬಿ, ಸೇವಂತಿಗೆ, ಮಲ್ಲಿಗೆ, ಕಮಲ, ಕನಕಾಂಬರ, ಸುಗಂಧರಾಜ ಎಂಬ ವಿವಿಧ ಬಗೆಯ ಪುಷ್ಪಗಳನ್ನು ಅಮ್ಮನವರಿಗೆ ಸಮರ್ಪಣೆ ಮಾಡಲಾಯಿತು. ಪೂಜಾ ವಿಧಿವಿಧಾನವನ್ನು ಶ್ರೀಮದ್ ಜಗದ್ಗುರು ಅಕಲಂಕ ಕೇಸರಿ ಸ್ವಸ್ತಿ ಶ್ರೀ ಭಟ್ಟಕಲಂಕ ಭಟ್ಟಾರಕ ಸ್ವಾಮೀಜಿಯವರ ಮಾರ್ಗದರ್ಶನ ಮತ್ತು ಸಾನ್ನಿಧ್ಯದಲ್ಲಿ ಹಾಗೂ ಸೇವಾ ವಾರ್ತೆದಾರರಾದ ದಿವಾಕರ ಸಂಘ, ನಾಗರತ್ನ ದಿವಾಕರ್ ಸಂಘ ಬೆಂಗಳೂರು ಹಾಗೂ ಕುಮುದ ಸುನಿಲ್ ಕುಮಾರ್ ಹಾಸನ ಹಾಗೂ ಶ್ರೀಮಠದ ಭಕ್ತವೃಂದದ ಉಪಸ್ಥಿತಿಯಲ್ಲಿ ನೆರವೇರಿತು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ದಂಪತಿಗಳು ದೇವರ ದರ್ಶನ ಪಡೆದು ಗುರುಗಳ ಆಶೀರ್ವಾದ ಪಡೆದರು.
ಧಾನನೆ ಚಂಡಿಕೆ ಚಂಡರೂಪೆ ಸುಚಕ್ನಮೋ ಜಯ ಜಯ ಪರಮೇಶ್ವರಿ ಶ್ರೀ ಅಂಬಿಕೆ ಆಮ್ರಹಸ್ತೆ ಮಹಾಸಿಂಹಯಾನಸ್ಥಿತೆ ಕಿಂಕಿಣಿ ನೌಪುರಕ್ವಾಣಕೇಯೂರಹಾರಂಗಧ್ವನೀಕ ವಿಭೂಷಣ ವಿಭೂಷಿತಾಂಗೆ ಸರ್ವಸಲ್ಲಕ್ಷಣಲಕ್ಷಿತಾಂಗೆ ಜಿನೇಂದ್ರಭಕ್ತೆ ಖಲೆ ನಿಷ್ಕಲೆ.
ನನ್ನ ರಾಷ್ಟ್ರದ ಮೇಲಿನ ನನ್ನ ಪ್ರೀತಿಗೆ ಮಿತಿಯಿಲ್ಲ. ಮುಗಿಲೆತ್ತರಕ್ಕೆ ಹಾರಲಿ ಭಾರತದ ಕೀರ್ತಿ ಬಾವುಟ, ನಮ್ಮೆಲ್ಲರನ್ನು ಹರಿಸಲಿ ಆ ತಾಯಿ ಭುವನೇಶ್ವರಿ. ನಮ್ಮ ಜಾತಿ ಮತ ಪಂಥಗಳು ಯಾವುದೇ ಇರಲಿ, ಅಂತಿಮವಾಗಿ ನಾವೆಲ್ಲರೂ ಭಾರತೀಯರು. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಶುಭ ಕೋರುವವರು ಮುನಾಫ್ ನಂಡಕನಹಳ್ಳಿ, ಸಾಮಾಜಿಕ ಕಾರ್ಯಕರ್ತರು, ಸಿರ್ಸಿ. ಸಿರ್ಸಿ ದೈವಜ್ಞ ಸಭಾಭವನದಲ್ಲಿ ಜುಲೈ ಇಪ್ಪತ್ತೊಂದರಿಂದ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮೀಜಿಗಳವರ ಹಾಗೂ ಶ್ರೀ ಶ್ರೀ ಸುಜ್ಞಾನೇಶ್ವರ ಭಾರತಿ ಮಹಾಸ್ವಾಮೀಜಿಗಳ ಚಾತುರ್ಮಾಸ್ಯದ ವ್ರತಾಚರಣೆ ನಡೆಯುತ್ತಿದ್ದು, ಶಾಸಕರಾದ ಭೀಮಣ್ಣ ಟಿ ನಾಯ್ಕ್ ಶ್ರೀಗಳ ದರ್ಶನ ಪಡೆದು ಆಶೀರ್ವಚನ ಪಡೆದರು. ಚಾತುರ್ಮಾಸ್ಯ ವ್ರತೋತ್ಸವ ಕಮಿಟಿಯ ಅಧ್ಯಕ್ಷರಾದ ಗೋಪಾಲಕೃಷ್ಣ ವೆರ್ಣೇಕರ್ ಹುಳ್ಳೆಮಳಗಿ, ಸಂತೋಷ ವೆರ್ಣೇಕರ್, ವಿನೋದ್ ಬನವಾಸಿ, ಸಂತೋಷ್ ಶೇಟ್, ಉಲ್ಲಾಸ್ ಶೇಟ್, ಸುರೇಶ್ ಶೇಟ್ ಮುಂತಾದವರು ಶಾಸಕರನ್ನು ಬರಮಾಡಿಕೊಂಡರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಪರಿಸರ ಮಾಹಿತಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಕಾರ್ಯಕ್ರಮವನ್ನು ಗಣಪತಿ ನಾಯಕ್ ನಗರಸಭೆಯ ಸದಸ್ಯರು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಯೋಜನಾಧಿಕಾರಿಗಳಾದ ರಾಘವೇಂದ್ರ ನಾಯ್ಕ್ ಮಾಹಿತಿ ನೀಡಿದರು. ಮಕ್ಕಳಿಗೆ ಪರಿಸರ ಸಂರಕ್ಷಣೆ, ಪರಿಸರ ನಾಶದಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಪರಿಸರ ಸಂರಕ್ಷಣೆ ಬಗ್ಗೆ ಪ್ರಬಂಧ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ ಏರ್ಪಡಿಸಿ ವಿಜೇತರಾದ ಮಕ್ಕಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ನಗರಸಭೆ ಸದಸ್ಯರಾದ ಸಂಧ್ಯಾ ನಾಯ್ಕ್, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಕಾರ್ಯಕ್ರಮ ಇದರಲ್ಲಿ ಇದು ಪರಿಸರ ಜಾಗೃತಿ ಅಲ್ಲ, ನಮ್ಮನ್ನ ನಾವು ಭವಿಷ್ಯದಲ್ಲಿ ಉಳಿಬೇಕು. ನಾವು ಕಥೆಯಲ್ಲಿ ಅಥವಾ ಟಿವಿಯಲ್ಲಿ ಮಾಧ್ಯಮದಲ್ಲಿ ನೋಡ್ತೇವೆ, ಹಿಂದೆ ಡೈನೋಸಾರ್ ಇತ್ತು ಅಂತ ಹೇಳಿ. ಮುಂದೆ ಯಾವ ಜೀವಿಗಳು ಮಾನವರಿದ್ರು ಈ ರೀತಿ ಅನನ್ಯವಾಗಿರುವಂತಹ ಭೂಗ್ರಹ ಗ್ರಹವನ್ನ ಉಳಿದ ಗ್ರಹಗಳೊಟ್ಟಿಗೆ ಸೇರಿಸಿಬಿಟ್ರು ಅನ್ನುವಂತಹ ಅಪವಾದ ಬರಬಾರದು ಅಂತ ಹೇಳಿದ್ರೆ ನಾವು ಇವತ್ತು ನಮ್ಮ ಐಷಾರಾಮಕ್ಕಾಗಿ ಪ್ರಕೃತಿಯನ್ನ ದೋಚುವಂಥದ್ದು ನಿಲ್ಬೇಕು, ಪ್ರಕೃತಿಯನ್ನ ಸದ್ಬಳಕೆ ಮಾಡ್ಕೊಳ್ಬೇಕು. ಅಷ್ಟು ಸಾಕಷ್ಟು ಇದೆ, ದೋಚುವಷ್ಟು ಮಾಡ್ಕೊಂಡ್ರೆ ನಂತರ ಆ ಪರಿಣಾಮವನ್ನ, ವಿನಾಶವನ್ನ ನಾವೇ ತಂದ್ಕೊಳ್ಬೇಕಾಗಿದೆ. ಆ ಅರಿವನ್ನ ಇವತ್ತು ಎಲ್ಲರೂ ಮೂಡಿಸಿಕೊಂಡು ನಾವು ನಮ್ಮ ಉಳಿವಿಗಾಗಿ ನಾವು ಜಾಗೃತರಾಗಬೇಕಾಗಿದೆ. ನಮ್ಮ ಉಳಿವು ಅಂತಂದ್ರೆ ಪರಿಸರದ ಉಳಿವು. ಪರಿಸರ ಅಳಿವಾದ್ರೆ ನಾವು ನಮಗೆ ಉಳಿವಿಲ್ಲ ಅನ್ನುವಂಥದ್ದನ್ನ ನಾನು ಹೇಳ್ತಾ.
ವಂದೇ ಮಾತರಂ, ಜೈ ಜವಾನ್ ಜೈ ಕಿಸಾನ್, ಸಹಕಾರಂ ಗೆಲ್ಗೆ. ನಾಡಿನ ಸಮಸ್ತ ಜನತೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕೆನರಾ ಡಿಸಿಸಿ ಬ್ಯಾಂಕ್ ಪ್ರಧಾನ ಕಚೇರಿ ಸಿರ್ಸಿ ಇದರ ಅಧ್ಯಕ್ಷರಾದ ಶ್ರೀ ಶಿವರಾಮ್ ಹೆಬ್ಬಾರ್, ಉಪಾಧ್ಯಕ್ಷರಾದ ಶ್ರೀ ಮೋಹನ್ ದಾಸ್ ನಾಯಕ್ ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಶ್ರೀಕಾಂತ್ ಜಿ ಭಟ್ ಹಾಗೂ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು ಮತ್ತು ಸಮಸ್ತ ಸಿಬ್ಬಂದಿ ವರ್ಗ. ಗ್ರಾಹಕರ ಅನುಕೂಲಕ್ಕಾಗಿ ಜಿಲ್ಲೆಯಾದ್ಯಂತ ಎಪ್ಪತ್ನಾಲ್ಕು ಶಾಖೆಗಳು, ಕಡಿಮೆ ಬಡ್ಡಿ ದರದಲ್ಲಿ ಶೈಕ್ಷಣಿಕ ಸಾಲ, ತ್ವರಿತ ವಾಹನ ಸಾಲ ಹಾಗೂ ಜಿಲ್ಲೆಯ ರೈತರಿಗೆ ಕೃಷಿ ಭೂಮಿ ಖರೀದಿ ಸಾಲ ಹಾಗೂ ಇತರೆ ಸಾಲ ಸೌಲಭ್ಯಗಳಿಗಾಗಿ ಹಾಗೂ ಅತ್ಯಾಕರ್ಷಕ ಠೇವು ಯೋಜನೆಗಳಿಗಾಗಿ ಇಂದೇ ನಿಮ್ಮ ಹತ್ತಿರದ ಶಾಖೆಗೆ ಸಂಪರ್ಕಿಸಿ. Canara distributor central cooperative bank limited ಪ್ರಧಾನ ಕಚೇರಿ ಸಿರ್ಸಿ. ಹರ್ ಘರ್ ತಿರಂಗ ಅಭಿಯಾನದ ಪ್ರಯುಕ್ತ ಭಾರತೀಯ ಜನತಾ ಪಾರ್ಟಿ ದೀನ್ ದಯಾಳ್ ಭವನದಲ್ಲಿ ಏರ್ಪಡಿಸಲಾಗಿದ್ದ ದೇಶ ವಿಭಜನೆಯ ಕರಾಳತೆಯನ್ನು ಬಿಂಬಿಸುವ ಪ್ರದರ್ಶನವನ್ನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಅಭಿಯಾನದ ಸಂಚಾಲಕರಾದ ಗುರುಪ್ರಸಾದ್ ಹೆಗಡೆ ಹರ್ತೆಬೈಲ್, ಜಿಲ್ಲಾ ಸಾಮಾಜಿಕ ಜಾಲತಾಣದ ಸಂಚಾಲಕರು ಹಾಗೂ ಅಭಿಯಾನದ ಸಹ ಸಂಚಾಲಕರಾದ ರವಿಚಂದ್ರ ಶೆಟ್ಟಿ ಅವರು ವೀಕ್ಷಿಸಿದರು. ಈ ವೇಳೆ ಜಿಲ್ಲಾ ಕಾರ್ಯಾಲಯದ ಕಾರ್ಯದರ್ಶಿ ರಾಮನಾಯ್ಕ್, ಸಿರ್ಸಿ ನಗರ ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷರಾದ ಆನಂದ್ ಗಾಂವ್ಕರ್, ಸಿರ್ಸಿ ನಗರ ಮಂಡಲದ ಸಾಮಾಜಿಕ ಜಾಲತಾಣ ಸಂಚಾಲಕರಾದ ಹಾಗೂ ಅಭಿಯಾನದ ಮಂಡಲದ ಸಹ ಸಂಚಾಲಕರಾದ ಅಭಿರಾಮ್ ಹೆಗಡೆ ಉಪಸ್ಥಿತರಿದ್ದರು. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆಯಲ್ಲಿ ಸಿದ್ದಾಪುರದಲ್ಲಿ ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ಪಂಜಿನ ಮೆರವಣಿಗೆ ನಡೆಸಲಾಯಿತು.
ಜೈ ಶ್ರೀರಾಮ್. ಹರ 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 ಹರ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.